ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಗೈಸ್, ಇವತ್ತು ಒಂದು ಒಳ್ಳೆ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕಾಶಿ ಹಲ್ವಾ ಅಂತ ಹೇಳ್ಬಿಟ್ಟು ಕರೀತಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಆ್ಯಂಡ್ ಸಿಕ್ಕಾಪಟ್ಟೆ ಫೇಮಸ್ ಕೂಡ. ಬಟ್ ಇದಕ್ಕೆ ಜಾಸ್ತಿ ತುಪ್ಪ ಎಲ್ಲ ಖರ್ಚಾಗೋದ್ರಿಂದ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಜನ ಇದನ್ನು ಮಾಡೋದಿಲ್ಲ. ಬಟ್ ಇವತ್ತು ನಾನು ನಿಮಗೆ ಇದನ್ನು ಕಡಿಮೆ ತುಪ್ಪನ ಬಳಸ್ಕೊಂಡು ಹೇಗೆ ಮಾಡೋದು ಅಂತ ತುಂಬಾ ಈಸಿಯಾಗಿ ತೋರಿಸ್ಕೊಡ್ತೀನಿ. ಬನ್ನಿ ಮಾಡೋಣ, ಮಾಡೋದು ಹೇಗೆ ಅಂತ ನೋಡೋಣ. ಆ್ಯಂಡ್ ಒಂದು ನೆನಪಿರಲಿ ನಿಮಗೆ, ಇದು ಬಾಯಲ್ಲಿಟ್ಟರೆ ಅಷ್ಟೇ ಕರ್ಗೆ ಹೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಇದನ್ನು ಮಾಡಬೇಕು ಅಂತಂದರೆ ನೀವು ಮೊದಲು ಒಂದು ಕುಂಬಳಕಾಯಿನ ತೊಗೊಳ್ಬೇಕಾಗತ್ತೆ. ಆ ಕುಂಬಳಕಾಯಲ್ಲಿರುವಂತಹ ಬೀಜನ, ಸಿಪ್ಪೆನ ಎಲ್ಲವನ್ನು ತೆಗೆದು ಈ ರೀತಿಯಾಗಿ ತುರಿದು ನೀವು ಇಟ್ಕೊಳ್ಬೇಕಾಗತ್ತೆ. ನಾವು ಮಾಮೂಲಿಯಾಗಿ ಮನೆಗೆ ಮೂಲಂಗಿನ ತೊಗೊಂಬಂದವಾಗ ಯಾವ ರೀತಿಯಾಗಿ ಉದ್ದುದ್ದವಾಗಿ ಅದನ್ನು ತುರಿದಿಟ್ಕೊಳ್ತೀವಲ್ವ, ಅದೇ ರೀತಿಯಾಗಿ ನೀವು ಈ ಕುಂಬಳಕಾಯಿನ ಈ ಥರವಾಗಿ ನೀವು ತುರಿಬೇಕಾಗತ್ತೆ. ನೀಟಾಗಿ ತುರಿದು ಇಟ್ಕೊಂಡಿರಿ. ಅದರಲ್ಲಿರುವಂತಹ ನೀರಿನ ಅಂಶನ ನೀವು ತೆಗಿಬಾರ್ದು, ಹಾಗೇ ಇರಬೇಕು. ಆ ನೀರಿನ ಅಂಶ ಏನಾದರೂ ನೀವು ತೆಗೆದ್ಬಿಟ್ರಿ ಅಂತ ಅಂದರೆ ಕುಂಬಳಕಾಯಿ ಅನ್ನೋದನ್ನು ನಾವು ಬೇಯಿಸೋದಕ್ಕಾಗಲ್ಲ. ಆ್ಯಂಡ್ ನಾವಿದನ್ನು ಬೇಯಿಸ್ಬೇಕಾದ್ರೆ ಯಾವುದೇ ರೀತಿ ನೀರನ್ನು ಹಾಕೋ ಹಾಗಿಲ್ಲ. ಹಾಗಾಗಿ ಕುಂಬಳಕಾಯಲ್ಲಿರುವಂತಹ ನೀರಿನ ಅಂಶ ಹಾಗೇ ಇರಲಿ. ಫಸ್ಟು ಒಂದು ಐದರಿಂದ ಹತ್ತು ನಿಮಿಷ ನೀವು ಪ್ಲೇಟ್ನ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಳಿ. ಯಾಕಂತಂದರೆ ಪ್ಲೇಟ್ ಮುಚ್ಚಿಲ್ಲ ಅಂತಂದರೆ ಬೇಗ ಬೇಯೋದಿಲ್ಲ. ಹಾಗಾಗಿ ಒಂದು ಐದರಿಂದ ಹತ್ತು ನಿಮಿಷ ಆ ರೀತಿಯಾಗಿ ಪ್ಲೇಟ್ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಳಿ. ಅದಾದಮೇಲೆ ನೀವು ಸ್ವಲ್ಪ ಅದರಲ್ಲಿ ನೀರಿನ ಅಂಶ ಜಾಸ್ತಿ ಆಗುತ್ತಲ್ವ, ಅದು ಬೇಯ್ತಾ ಬೇಯ್ತಾ ನೀರು ಬಿಡ್ತಾ ಬರುತ್ತೆ. ಆವಾಗ ನೀವು ಪ್ಲೇಟ್ ಮುಚ್ಚೋ ಅವಶ್ಯಕತೆ ಏನೂ ಇರೋದಿಲ್ಲ. ಹಾಗೆಯೇ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಬೇಯಿಸ್ಕೊಂಡ್ರೆ ಆಗೋಯ್ತು. ಇದು ಬೇಯೋದಕ್ಕೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಟೈಮ್ನ ತೊಗೊಳತ್ತೆ. ನೀವು ಕುಕ್ಕರಲ್ಲೆಲ್ಲ ಬೇಯಿಸೋದಿಲ್ಲ, ಬೇಯಿಸೋದು ಬೇಡ ಇದನ್ನು. ಯಾಕಂತಂದರೆ ಕುಕ್ಕರಲ್ಲೆಲ್ಲ ಬೇಯಿಸಿದ್ರೆ ಇದು ಹಲ್ವ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಈ ರೀತಿ ಪಾತ್ರೆ ಅಥವಾ ಬಾಣಲಿನಲ್ಲಿ ನೀವು ಬೇಯಿಸ್ಕೊಳ್ಳಿ. ನೋಡಿ, ಇವಾಗ ಇದು ಆಲ್ಮೋಸ್ಟ್ ನೀರು ಕಡಿಮೆ ಆಗ್ತಾ ಬರ್ತಾ ಇದೆ. ಇದು ಕಂಪ್ಲೀಟಾಗಿ ನೀರು ಕಡಿಮೆ ಆಗಬೇಕು. ಇದು ಕಂಪ್ಲೀಟಾಗಿ ನೀರು ಅದು ತನ್ ತಾನಾಗೆ ಹೀರ್ಕೋಬೇಕು ಅಂತಂದರೆ ನೀವು ಪ್ಲೇಟ್ನ ಮುಚ್ಚಬಾರ್ದು. ನಾನು ಅದಕ್ಕೆ ಹೇಳಿದ್ದು ಫಸ್ಟು ಒಂದು ಐದರಿಂದ ಹತ್ತು ನಿಮಿಷ ಆಗೋವರೆಗೂ ಪ್ಲೇಟ್ನ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಳಿ. ಅದಾದಮೇಲೆ ಪ್ಲೇಟ್ನ ತೆಗೆದ್ಬಿಟ್ಟು ನೀರು ಇಂಗೋದಕ್ಕೆ ಬಿಟ್ಬಿಡಬೇಕು. ಇವಾಗ ನೋಡಿ, ನೀಟಾಗಿ ನೀರೆಲ್ಲ ಹಿಂಗ್ ಇಂಗಿದ್ದಾಗಿದೆ. ಇವಾಗ ನಾನು ಇದಕ್ಕೆ ಒಂದು ಅರ್ಧ ಬಟ್ಲಾಗೋಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಏಲಕ್ಕಿನೂ ಕೂಡ ಪುಡಿ ಮಾಡಿಬಿಟ್ಟು ಸೇರಿಸ್ಕೊಂಡಿದ್ದೀನಿ. ನೀವು ಸಕ್ಕರೆನ ಹೇಗೆ ಯಾವ ಪ್ರಮಾಣದಲ್ಲಿ ತೊಗೊಳ್ಬೇಕು ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ನೀವು ಎರಡು ಬೌಲ್ ಆಗೋಷ್ಟು ನೀವೇನಾದರೂ ಕುಂಬಳಕಾಯಿನ ತುರಿದ್ಬಿಟ್ಟು ತೊಗೊಂಡಿದ್ದೀರಾ ಅಂತಂದರೆ ಒಂದು ಬಟ್ಲಾಗೋಷ್ಟು ನೀವು ಸಕ್ಕರೆನ ತೊಗೊಳ್ಬೇಕಾಗತ್ತೆ. ಆ್ಯಂಡ್ ಸಕ್ಕರೆ ಹಾಕಬೇಕಾದ್ರೆ ನಿಮಗೆ ಆ ನೀರಿನ ಅಂಶ ಅನ್ನೋದು ಏನಿದೆ ಅಲ್ಲ, ಅದು ಕಂಪ್ಲೀಟಾಗಿ ಹೋಗಿರಬೇಕಾಗತ್ತೆ. ಇಲ್ಲ ಅಂತ ಅಂದರೆ ನಿಮಗೆ ಹಲ್ವ ಅನ್ನೋದು ಚೆನ್ನಾಗಿ ಬರೋದಿಲ್ಲ. ನೀವು ಸಕ್ಕರೆನ ಮತ್ತು ಏಲಕ್ಕಿನ ಹಾಕಿದ್ದಾದಮೇಲೆ ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಎರಡು ಚಮಚ ಆಗೋಷ್ಟು ನೀವು ತುಪ್ಪನ ಸೇರಿಸ್ಕೊಳ್ಬೇಕಾಗತ್ತೆ. ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ತುಪ್ಪನ ಹಾಕ್ಕೊಳ್ತಾ ಇದನ್ನು ಬೇಯಿಸ್ಕೋಬೇಕು. ಇದಕ್ಕೆ ಯಾವುದೇ ರೀತಿ ಹಾಲು ನೀರು ಏನೂ ಹಾಕೋ ಹಾಗಿಲ್ಲ. ಕುಂಬಳಕಾಯಿ ಸ್ವಲ್ಪ ಹುಳಿ ಇರುತ್ತೆ ಅಲ್ವಾ, ಹಾಗಾಗಿ ಇದರಲ್ಲಿ ನಾವು ಹಾಲನ್ನ ಸೇರಿಸೋದಕ್ಕಾಗಲ್ಲ. ಹಾಗಾಗಿನೇ ಕುಂಬಳಕಾಯಲ್ಲಿರುವಂತಹ ನೀರಿನ ಅಂಶನ ತೆಗೆದಿರನೇ ನಾವು ಇದನ್ನು ಪ್ರಿಪೇರ್ ಮಾಡ್ಕೊಳ್ಳೋ ಅಂಥದ್ದು. ಇವಾಗ ನೋಡಿ, ನಾನು ಸ್ವಲ್ಪ ಸ್ವಲ್ಪನೇ ತುಪ್ಪನ ಹಾಕಿ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಆ್ಯಂಡ್ ನಿಮಗೆ ನೆನಪಿರಲಿ ಗೈಸ್, ನೀವು ಇದನ್ನು ಮಾಡಬೇಕಾದ್ರೆ ನಿಮ್ಮ ಹತ್ರ ಏನಾದರೂ ತುಪ್ಪ ಇಲ್ಲ, ಕಡಿಮೆ ಇದೆ, ಒಂದು ಚಮಚ ಆಗೋಷ್ಟು ತುಪ್ಪ ಇದೆ ಅನ್ನೋರು ನೀವೇನು ಮಾಡಿ, ತುಪ್ಪ ಮತ್ತು ಎಣ್ಣೆನ ಸ್ವಲ್ಪ ಬಿಸಿ ಮಾಡಿ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಬಿಸಿ ಮಾಡಿ ಇಟ್ಕೊಳ್ಳಿ. ಅದನ್ನೇ ನೀವು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತಾ ಈ ರೀತಿಯಾಗಿ ಬೇಯಿಸ್ಕೋಬೇಕಾಗತ್ತೆ. ಇದು ನೀಟಾಗಿ ಸಕ್ಕರೆ ಏನಿದೆ ಅಲ್ಲ, ಅದು ಫುಲ್ಲು ಗಟ್ಟಿಯಾಗಿ ಒಂದು ಪಾಕ ರೀತಿ ಆಗಬೇಕು. ಅಂದರೆ ನಿಮಗೆ ಹಲ್ವಾ ಅಂದರೆ ಆ ಕನ್ಸಿಸ್ಟೆನ್ಸಿ ಗೊತ್ತಿರತ್ತೆ. ಸೊ ಅಲ್ಲಿವರೆಗೂ ನೋಡಿ, ಇವಾಗ ಯಾವುದೇ ರೀತಿ ನೀರಿನ ಅಂಶ ಇಲ್ಲ ಆ್ಯಂಡ್ ಸಕ್ಕರೆ ಕೂಡ ಗಟ್ಟಿಯಾಗಿದೆ. ಈ ರೀತಿ ಆದಮೇಲೆ ನಾನು ದ್ರಾಕ್ಷಿ ಮತ್ತು ಗೋಡಂಬಿ ಎರಡನ್ನೂ ಕೂಡ ತುಪ್ಪದಲ್ಲಿ ಹಾಕಿ ಫ್ರೈ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ ದ್ರಾಕ್ಷಿ ಗೋಡಂಬಿ ಇಲ್ಲ ಅಂತ ಅಂದರೆ ಏನೂ ತೊಂದರೆ ಇಲ್ಲ, ಬಟ್ ಹಾಕಿದ್ರೆ ತುಂಬಾ ಚೆನ್ನಾಗಿರತ್ತೆ. ಅದರಲ್ಲೂ ಇದನ್ನು ಕಂಪ್ಲೀಟಾಗಿ ನೀವು ತುಪ್ಪದಲ್ಲೇ ಮಾಡಿದ್ರೆ ಸಖತ್ತು ಟೇಸ್ಟಿಯಾಗಿರತ್ತೆ ಇದು. ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ, ದೇವ್ರಿಗೆ ನೈವೇದ್ಯ ಆಗಿನೂ ಇದನ್ನು ಇಡ್ಬೋದು, ಅಥವಾ ನೀವು ಪ್ರಸಾದ ಆಗಿನೂ ಕೂಡ ಇದನ್ನು ನೀವು ಬೇರೆಯವ್ರಿಗೆ ಕೊಡ್ಬೋದು. ತುಂಬಾ ಚೆನ್ನಾಗಿರತ್ತೆ. ಹಬ್ಬಗಳಲ್ಲಿ ಮನೆಯಲ್ಲಿ ಈ ಡಿಶ್ನ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಕಾಶಿ ಹಲ್ವಾ ಅಂತೇಳಿ ಇದನ್ನು ಯಾಕೆ ಕರೀತಾರೆ ಅಂತ ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ, ಬಟ್ ರೆಸಿಪಿ ಅಂತೂ ನನಗೆ ತುಂಬಾ ಇಷ್ಟ ಆಯಿತು ಈ ಕಾಶಿ ಹಲ್ವಾ ಮಾಡಿದ್ದು. ಆ್ಯಂಡ್ ಅದ್ರ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ನೀವು ಕುಂಬಳಕಾಯಿ ಅಲ್ದಿರನು ಸಿಹಿ ಕುಂಬಳಕಾಯಿ ಬರುತ್ತೆ ಅಲ್ವಾ, ನಾವು ಅದನ್ನು ಸಕ್ಕರೆಕಾಯಿ ಅಂತ ಹೇಳ್ಬಿಟ್ಟು ಕರಿತೀವಿ. ಕೆಲವೊಂದು ಕಡೆ ಕೆಲವೊಂದೊಂದು ಹೆಸರಲ್ಲಿ ಕರೀತಾರೆ, ಸಕ್ಕರೆಕಾಯಿ ಸಕ್ಕರೆಕಾಯಿ ಅಂತಲೂ ಕರೀತಾರೆ, ಹಾಗೆ ಸಿಹಿ ಕುಂಬಳಕಾಯಿ ಅಂತಲೂ ಕರೀತಾರೆ. ಅದ್ರಲ್ಲಿ ಕೂಡ ಹಲ್ವಾ ಮಾಡ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿರತ್ತೆ. ಬಟ್ ಈ ಹಲ್ವನ ನಾನು ಹೇಳ್ಕೊಟ್ಟಿರೋ ಹಾಗೆ ಒಂದು ಡ್ರಾಪ್ ನೀರು ಕೂಡ ಸೇರಿಸ್ತೀರಾ, ಹಾಲು ಕೂಡ ಸೇರಿಸ್ತೀರಾನೆ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರತ್ತೆ. ಹಾಗೆ ನೀವು ಮಾಡಿದ್ಮೇಲೆ ಟೇಸ್ಟ್ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ. ಆ್ಯಂಡ್ ಏನಾದರೂ ಡೌಟ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸಿ, ನಾನು ನಿಮಗೆ ಆನ್ಸರ್ನ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಹಾಗೆ ಇದ್ರ ಮೇಲ್ಗಡೆ ಸ್ವಲ್ಪ ಗೋಡಂಬಿನ ಉದುರಿಸ್ಕೊಂಡ್ರೆ ಆಗೋಯ್ತು, ಸಾರಿ ಬಾದಾಮಿನ ಉದುರಿಸ್ಕೊಂಡ್ರೆ ನಿಮಗೆ ಕಾಶಿ ಹಲ್ವಾ ಅನ್ನೋದು ರೆಡಿ ಆಗುತ್ತೆ. ಬಾದಾಮಿನ ನಿಮಗೆ ಆಪ್ಷನಲ್ಲು ಬೇಕಿದ್ದರೆ ಹಾಕ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.